CM Siddaramaiah ಭಾಷಣದ ವೇಳೆ ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡಲಾಗಿದೆ. ಬಿಜೆಪಿ ಮಹಿಳಾ ಕಾರ್ಯಕರ್ತೆಯರು ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡಿದ್ದಾರೆ. ಕೇಂದ್ರದ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ ವೇಳೆ ನಡೆದಂತಹ ಘಟನೆ ಇದು. ನೋಡಿ, ಮಹಿಳಾ ಕಾರ್ಯಕರ್ತರು ಏನಿದ್ದಾರೆ, ಬಿಜೆಪಿಯ ಕಾರ್ಯಕರ್ತೆಯರು ಸಿಎಂ ಭಾಷಣದ ಸಂದರ್ಭದಲ್ಲಿ ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡಿದ್ದಾರೆ. belagavi ಯ ಸಿಪಿಎಡ್ ಮೈದಾನದಲ್ಲಿ ನಡೀತಾ ಇದ್ದಂತಹ ಒಂದು ಪ್ರತಿಭಟನಾ ರ್ಯಾಲಿ ಇದು. ಕೇಂದ್ರದ ಬೆಲೆ ಏರಿಕೆ ನೀತಿ ವಿರುದ್ಧ ಪ್ರೊಟೆಸ್ಟ್ ನಡೀತಾ ಇತ್ತು. ಈ ವೇಳೆ ಏಕಾಏಕಿ ಬಂದು ಕಪ್ಪು ಬಾವುಟವನ್ನ ಪ್ರದರ್ಶಿಸಿದ್ದಾರೆ ಮಹಿಳೆಯರು. ತಕ್ಷಣವೇ ಮಹಿಳಾ ಮಣಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇದೇ ವೇಳೆ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಸಿಎಂ ಗರಂ ಆದರು.
ಮತ್ತೆ ಹೇಳ್ತಾ ಇದಾರ, ಆ ಪಾಕಿಸ್ತಾನ ಜೊತೆ ಮಾತಾಡೋಣ ಹಾಗೆ ಏನ್ ನೈತಿಕ ಅಧಿಕಾರ ಇದೆ ಇವ್ರಿಗೆ? ಎಷ್ಟು ಕೋಲೆ ಆಯ್ತು ಪಾಪ. ಮೆಹಂದಿ ಕಾ नहीं लेडीज का हाथ का ನಮ್ಗೆ ಉತ್ತರ ಕೊಡ್ರಿ.
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ ಜೈ ಕಾಂಗ್ರೆಸ್.
ಮಾತಾಡೋಣ ಹಾಗೆ ಏನ್ ನೈತಿಕ ಅಧಿಕಾರ ಇದೆ ಇವ್ರಿಗೆ? ಎಷ್ಟು ಕೋಲೆ ಆಯ್ತು ಪಾಪ. ಮೆಹಂದಿ ಕಾ नहीं ಲೇಡೀಸ್ ಕಾ ಹಾತ್ ಕಾ ನಮ್ಗೆ ಉತ್ತರ ಕೊಡ್ರಿ.
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ ಜೈ ಕಾಂಗ್ರೆಸ್.
ನೋಡ್ತಾ ಇದ್ದೀವಿ, belagavi ಯ ಸಿಪಿಎಡ್ ಮೈದಾನದಲ್ಲಿ ಕಾಂಗ್ರೆಸ್ ನಾಯಕರು, ಮುಖ್ಯಮಂತ್ರಿಗಳೆಲ್ಲರೂ ಭಾಗಿಯಾಗಿದ್ರಲ್ಲಿ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟನೆ ಮಾಡ್ತಿದ್ರು. ಇಲ್ಲಿ ಬಿಜೆಪಿ ಮಹಿಳಾ ಕಾರ್ಯಕರ್ತರು, ಮಹಿಳಾ ಮಣಿಗಳೆಲ್ಲ ನುಗ್ಬಿಟ್ರು. ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಿದ್ರು. ಸಿದ್ದರಾಮಯ್ಯ ನೋಡಿ ಹೊಡೆಕೆ ಹೋಗ್ತಾ ಇದ್ದಾರೆ ಪೊಲೀಸ್ಗೆ. ಗರಂ ಆಗ್ಬಿಟ್ರೆ, ಏಯ್ ಏನ್ರಿ ನೀವು ಭದ್ರತಾ ವೈಫಲ್ಯ, ಏನ್ರಿ ಸೆಕ್ಯೂರಿಟಿ ಗೊತ್ತಾಗಲ್ವೇ ನಿನಗೆ ಅಂಥೇಳಿ ತಮ್ಮ ದಾಟಿಯಲ್ಲೇ ಗರಂ ಆಗ್ಬಿಟ್ರು. ನೋಡಿ, ಪೊಲೀಸರನ್ನ ಸಿದ್ದರಾಮಯ್ಯನವರು ಅಂದರೆ ಆ ರೀತಿ ಒಂದು ಸಿಟ್ಟು ಬಂದಿತ್ತು ಅವ್ರಿಗೆ. MB Patil, HK Patil ಬಂದು ಅವ್ರನ್ನ ಕನ್ವಿನ್ಸ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿದರು. ಮಹಿಳಾ ಮಣಿಗಳು ಸಿದ್ದರಾಮಯ್ಯ ವಿರುದ್ಧ ಘೋಷಣೆಗಳನ್ನು ಕೂಗ್ತಾ ಇದ್ರು. ಅಡಚಣೆ ಆಯಿತು. ಸಿದ್ದರಾಮಯ್ಯವರು ಭಾಷಣ ಮಾಡ್ತಾ ಇದ್ರು. ಆ ಟೈಮ್ನಲ್ಲಿ ಇವರು ಕೂಗಾಟ ಶುರು ಮಾಡಿದ್ರು. ಮುಜುಗರ ಆಯಿತು ಮುಖ್ಯಮಂತ್ರಿಗಳಿಗೆ. ಹಾಗಾಗಿ ಪೊಲೀಸ್ ಅಧಿಕಾರಿಯನ್ನ ಕರೆದು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು.
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶ್ರೀಧರ್, ನೋಡ್ತಾ ಇದ್ದೀವಿ ಸಿದ್ದರಾಮಯ್ಯನವರ ಭಾಷಣದ ವೇಳೆನೆ ಮಹಿಳಾ ಮಣಿಗಳು ಎಂಟ್ರಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಮುಜುಗರಕ್ಕೆ ಕಾರಣ ಆಯಿತು? ಪೊಲೀಸ್ ಅಧಿಕಾರಿ ಮೇಲೆ ಸಿದ್ದರಾಮಯ್ಯನವರು ಗರಂ ಆಗಿದ್ದನ್ನು ನೋಡ್ತಾ ಇದ್ದೀವಿ. ಯಾವ ರೀತಿ ಆ ಕ್ಷಣಕ್ಕೆ ಸಿದ್ದರಾಮಯ್ಯನವರ ಕೋಪ ನೆತ್ತಿಗೇರಿತು ಅಂತ?
ಪ್ರಭು, ಇವತ್ತು belagavi ಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಏನು ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಆಗಿರ್ಬೋದು ಮತ್ತು ಸಂವಿಧಾನ ಬಚಾವನ್ನ ನಿಟ್ಟಿನಲ್ಲಿ ಒಂದು ಕಾಂಗ್ರೆಸ್ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಆಯೋಜಿಸಿತ್ತು. belagavi ಯ ಏನು ಸಿಪೆಡ್ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ಒಂದು ನಡೆಯುವಂಥ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಭಾಷಣ ಆರಂಭಿಸ್ತಾರೆ. ಸಿಎಂ ಸಿದ್ದರಾಮಯ್ಯನವರ ಭಾಷಣದ ಏನು ಆರಂಭದಲ್ಲಿ ಕೂಡ ಒಂದು ಏನು ಕೇಂದ್ರ ಸರ್ಕಾರ ವಿರುದ್ಧ ಸಾಕಷ್ಟು ವಾಗ್ದಾಳಿ ನಡೆಸ್ತಾರೆ. ಇದೇ ಸಂದರ್ಭದಲ್ಲಿ ವೇದಿಕೆ ಹಿಂಬದಿಯಿಂದ ಏನು ಸಭಿಕರಿರ್ತಾರೋ ಅಲ್ಲಿ ಒಂದು ಬಿಜೆಪಿ ಕಾರ್ಯಕರ್ತರಲ್ಲಿ ಎಂಟ್ರಿ ಕೊಡ್ತಾರೆ. ಬಿಜೆಪಿ ಕಾರ್ಯಕರ್ತರಲ್ಲಿ ಎಂಟ್ರಿ ಕೊಟ್ಟು ಸಿಎಂ ಅವರ ಭಾಷಣದ ವೇಳೆ ಕಪ್ಪು ಬಟ್ಟೆಯನ್ನು ಪ್ರದರ್ಶನ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ಅಲ್ಲಿ ಹೊರಹಾಕುವಂಥ ಪ್ರಯತ್ನ ಮಾಡ್ತಾರೆ. ಆ ನಂತರ ಏನು ತಕ್ಷಣವೇ ಅಲ್ಲಿ ಪೊಲೀಸರು ಅವರನ್ನು ವಶಕ್ಕೆ ಪಡೆದು ಒಂದು ಕಡೆ ಅವರನ್ನು ಕರ್ಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯವರು ತಮ್ಮ ಭಾಷಣವನ್ನು ಅರ್ಧಕ್ಕೆ ನಿಲ್ಲಿಸ್ತಾರೆ. ತಕ್ಷಣವೇ ಅಲ್ಲಿ ಮುಂದಿದ್ದಂಥ ಪೊಲೀಸ್ ಅಧಿಕಾರಿಯಾದಂಥ ಅವರನ್ನು ಏನು ಏರು ದನಿಯಲ್ಲೇ ವೇದಿಕೆ ಮೇಲೆ ಕರೆಸಿ ಅವರಿಗೆ ಒಂದು ಏನು ಪ್ರಮುಖವಾಗಿ ಸಿಎಂ ಅವರು ಗದರಿಸುವಂಥ ಕೆಲಸ ಮಾಡುವಂಥದ್ದು. ಅಂದರೆ ಒಂದು ಕಾರ್ಯಕ್ರಮದ ಮಧ್ಯೆ ಬಿಜೆಪಿ ಕಾರ್ಯಕರ್ತರು ಬಂದು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿರ್ತಕ್ಕಂಥದ್ದು, ಎಲ್ಲೇ ಒಂದು ಕಡೆ ಪೊಲೀಸ್ ವೈಫಲ್ಯ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಮಾಡ್ತಾ ಇದ್ರು ಅನ್ನುವಂಥ ಪ್ರಶ್ನೆ ಮಾಡ್ತಾರೆ. ಯಾರು SP ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಮಾಡ್ತಾರೆ. ಜೊತೆಗೆ ಒಂದಿಷ್ಟು ಏನು ಆವೇಶಕ್ಕೊಳಗಾದಂಥ ಸಿಎಂ ಸಿದ್ದರಾಮಯ್ಯವರು ತಮ್ಮ ಕೈಯನ್ನು ಕೂಡ ಒಂದಿಷ್ಟು ಮುಂದೆ ಮಾಡ್ತಾರೆ. ಆಗ ಪೊಲೀಸ್ ಅಧಿಕಾರಿ ಒಂದು ಹೆಜ್ಜೆ ಹಿಂದೆಯನ್ನು ಸರಿತಾರೆ. ತಕ್ಷಣವೇ ಏನು ಅಲ್ಲೇ ಪಕ್ಕದಲ್ಲಿದ್ದಂಥ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಕೂಡ ಹತ್ತಿರಕ್ಕೆ ಕರೆದು ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಕೂಡ ಒಂದು ಗರಂ ಆಗುವಂಥದ್ದು. ಈ ರೀತಿ ಕಾರ್ಯಕ್ರಮದಲ್ಲಿ ಈ ರೀತಿಯ ಏನು ಘಟನೆ ಯಾಕೆ ಆಯ್ತಮ್ಮ ಅನ್ನೋಂಥ ಪ್ರಶ್ನೆ ಕೂಡ ಇಲ್ಲಿ ಸಿಎಂ ಅವರು ಮಾಡ್ತಾರೆ. ತದನಂತರ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ವೇದಿಕೆಯಿಂದ ನೇರವಾಗಿ ಕೆಳಗಿಳಿದು ಬಂದು ಆ ಘಟನೆ ಹೇಗಾಯಿತು ಅನ್ನೋದನ್ನು ಪ್ರಶ್ನೆ ಮಾಡುವಂಥ ಅಧಿಕಾರಿಗಳನ್ನು ವಿಚಾರಣೆ ಮಾಡೋದು. ಜೊತೆ ಜೊತೆಗೆ ಏನಂದರೆ ಪ್ರಮುಖವಾಗಿ DCP Rohan Jagadish ವಿರುದ್ಧ ಒಂದು ಆಕ್ರೋಶವನ್ನು ಹೊರ ಹಾಕ್ತಾರೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್. ಒಟ್ಟಿನಲ್ಲಿ ಇದು ಒಂದು ಘಟನೆ ಆದರೆ ತದನಂತರ ಏನು ವಶಕ್ಕೆ ಪಡೆದಂಥ ಬಿಜೆಪಿ ಕಾರ್ಯಕರ್ತರಿದ್ದಾರೆ, ಬಿಜೆಪಿ ಕಾರ್ಯಕರ್ತರು ಕೂಡ ಒಂದಿಷ್ಟು ಘೋಷಣೆ ಹಾಕಿರ್ತಕ್ಕಂಥದ್ದು. ಪ್ರಭು, ಇಲ್ಲಿ ಏನು ಸಿಎಂ ಗೋ ಗೋ ಪಾಕಿಸ್ತಾನ ಅನ್ನುವಂಥ ಘೋಷಣೆ ಹಾಕುವಂಥ ಕೆಲಸವನ್ನು ಇಲ್ಲಿ ಏನು ಬಿಜೆಪಿ ಕಾರ್ಯಕರ್ತರು ಇಲ್ಲಿ ಹಾಕಿದ್ದಾರೆ. ಆರಂಭದಲ್ಲಿ ಎಲ್ಲೋ ಒಂದು ಕಡೆ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಏನು ಮಾಡ್ತಾ ಇದ್ರು ಅದನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಿಜೆಪಿ ಕಾರ್ಯಕರ್ತರು ಅಂತ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗ್ತಿತ್ತು. ಯಾವಾಗ ಪೊಲೀಸರು ಅವರನ್ನು ವಶಕ್ಕೆ ಪಡೆದುಕೊಂಡು ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಏನು ಪೆಹಲ್ಗಾಮ್ ಘಟನೆಯನ್ನು ಖಂಡಿಸಿ ಈ ಒಂದು ಬಿಜೆಪಿ ಕಾರ್ಯಕರ್ತರು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿರ್ತಕ್ಕಂಥದ್ದು. ಸಿಎಂ ಅವರು ನೀಡಿದಂಥ ಹೇಳಿಕೆ ವಿಚಾರವಾಗಿ ಏನು ಸಾಕಷ್ಟು ರಾಜಕೀಯ ಪರ ಮತ್ತು ವಿರೋಧವಾದಂಥ ಒಂದು ಟೀಕೆಗಳು ವ್ಯಕ್ತವಾಗ್ತಾ ಇದ್ದಾವೆ. ಆ ಘಟನೆಯನ್ನು ಮುಂದಿಟ್ಟುಕೊಂಡು ಬಿಜೆಪಿ ಕಾರ್ಯಕರ್ತರು ಈಗ ಇಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿರ್ತಕ್ಕಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಜೊತೆಗೆ ಈಗಾಗಲೇ ಏನಂದ್ರೆ ಪೊಲೀಸರು ಆ ಒಂದು ಏನು ಬಿಜೆಪಿ ಕಾರ್ಯಕರ್ತರನ್ನು ಒಂದು ಕಡೆ ವಶಕ್ಕೆ ಪಡೆದುಕೊಂಡು ಈಗ ಹೋಗಿರ್ತಕ್ಕಂಥದ್ದು. ಇಲ್ಲಿ ಒಂದು ಪ್ರಮುಖವಾಗಿ ಏನಂದ್ರೆ ಇಡೀ ಒಂದು ಕಾರ್ಯಕ್ರಮ ಏನಿದೆ, ಕಾರ್ಯಕ್ರಮದ police CM ಬರ್ತಾರೆ ಅಂದ್ರೆ CM ಭದ್ರತಾ ಹಂತಗಳು ಬೇರೆ ಬೇರೆ ಇರುತ್ತೆ ಪ್ರಭು.
Okay,
ಯಾಕಂದ್ರೆ ವೇದಿಕೆಯ ಒಂದು ಉಸ್ತುವಾರಿಯನ್ನು ಬೇರೆ ಅಧಿಕಾರಿಯನ್ನು ಕೊಟ್ಟಿರ್ತಾರೆ, ಸಭಿಕರಲ್ಲಿ ಏನಿರ್ತಾರೆ ಅಲ್ಲಿ ಒಂದು ಉಸ್ತುವಾರಿ ಬೇರೆ ಬೇರೆ ವಿಭಾಗಗಳಲ್ಲಿ ನಿಯೋಜಿಸಲಾಗಿರುತ್ತೆ. ಆದರೆ ಈ ಸಭಿಕರ ಒಂದು ಏನು ಇರ್ತಕ್ಕಂಥ ಸ್ಥಳದ ಆದಂಥ ಘಟನೆಗೆ ಏನಂದ್ರೆ CM ವೇದಿಕೆ ಮುಂಭಾಗದಲ್ಲಿದ್ದಂಥ ಅಧಿಕಾರಿಯನ್ನು ಕರೆದು ಅವರಿಗೆ ಒಂದು ಕ್ಲಾಸ್ ತೆಗೆದುಕೊಂಡಿರ್ತಕ್ಕಂಥದ್ದು ಪ್ರಭು.
Thank you Sridhar ತಮ್ಮೆಲ್ಲ ಮಾಹಿತಿಗಾಗಿ.